ನೋಡಿ, ಇದು ಉಗುರು ಬೆಚ್ಚಗೆ ನೀರು, ಲ್ಯೂಕ್ಯೂಮ್ ವಾಟರ್. ನೋಡಿ, ಫಸ್ಟ್ ನಾನು ಈಗ ಚಂದ್ರಭೇದದಿಂದ ಮಾಡಬೇಕು. ಅಂದರೆ ಲೆಫ್ಟ್ ಮೂಗಿನಿಂದ ಹಾಕಿ ರೈಟ್ ಮೂಗಲ್ಲಿ ಬಳಸಬೇಕು. ಆ್ಯಕ್ಚುಲಿ ಇದು ಕಫ ಇದ್ದರೆ ನಿಮ್ಗೆ ಇದು ಬರೋಲ್ಲ, ನಿಮಗೆ ಸೈನಸ್ ಪ್ರಾಬ್ಲಮ್ ಇದ್ದಾಗ ಬರೋಲ್ಲ. ನೋಡಿ, ಈಗ ನೀವು ಟ್ರೈ ಮಾಡಬೇಕಾದ್ರೆ ಒಂದು ವೇಳೆ ಬರದಿದ್ದರೆ ಕಂಟಿನ್ಯೂ ಆಗ್ತಾ ಇದೆ ಬೈ ಒಂದು ದಿವಸ ಅದನ್ನೇ ಟ್ರೈ. ಒಂದು ನೋಡಿ, ಫಸ್ಟ್ ನೋಡಿ, ಮೂಗಿಗೆ ಸ್ವಲ್ಪ ಇದು ಮಾಡಿ ನೋಡಿ, ಈ ರೀತಿ ಮಾಡಿ. ಹಾಂ, ಇದಕ್ಕೆ 40 ರೂಪಾಯಿ, 40 ರೂಪಾಯಲ್ಲಿ ಸಿಗ್ತದೆ, ಗೊತ್ತಾಯ್ತಾ? ಇಲ್ಲಿ ಸರ್ಜರಿಯಲ್ಲಿ ಸಿಗ್ತದೆ. ನೋಡಿ, ಬಾಯಿ ಆ ಮಾಡಿ ನೋಡಿ. ಹೀಗೆ ಇದು ಲೆಫ್ಟ್ ಮೂಗಲ್ಲಾಯ್ತು. ಈಗ ರೈಟ್ ಮೂಗಲ್ಲಿ ನೋಡಿ. ನೋಡಿ, ಫಸ್ಟ್ ನೋಡಿ, ಮೂಗಿಗೆ ಇದು ಮಾಡಿ, ಫಸ್ಟ್ ಇಂಟೇಕ್ ಮಾಡಿ ಪೂರ್ತಿ. ಆನಂತರ ಬಾಯನ್ನು ಆ ಮಾಡಿ, ಯಾಕಂದ್ರೆ ಉಸಿರಾಡಬೇಕಲ್ಲ. ಈ ರೀತಿ ಮಾಡಿ. ಆ್ಯಕ್ಚುಲಿ ಇದು ಈ ರೀತಿ ಮಾಡಿದಾಗ ನಿಮ್ಮ ನೋಸ್ ಫಸ್ಟ್ ಕ್ಲೀನ್ ಆಗ್ತದೆ. ಆನಂತರ ಏನು ಮಾಡಬೇಕು ನೋಡಿ, ಈ ರೀತಿ ಮಾಡಿ. ಆಗ ಇಲ್ಲಿದೆಲ್ಲ ಇಳಿದು ನಿಧಾನದಲ್ಲಿ ಹೋಗ್ತದೆ. ಇದರಿಂದಾಗಿ ನಿಮ್ಮ ಸೈನಸ್ ಆದಷ್ಟು ಬೇಕು. ಮತ್ತು ಕಪಾಲಭಾತಿ ಪ್ರಾಣಾಯಾಮ ಮಾಡಬೇಕು. ಕಪಾಲ ಅಂದರೆ ಕಪಾಲವನ್ನೆಲ್ಲ ಕ್ಲೀನ್ ಮಾಡ್ತದೆ. ಕಪಾಲ ಬಾತಿ ಅಂದರೆ ಎಲ್ಲವನ್ನು ಬ್ರೈನ್ ಕ್ಲೀನ್ ಮಾಡುವ ಒಂದು ಆಸನ ಕಪಾಲಭಾತಿ. ಇದು ನಾನು ತೋರಿಸ್ತೇನೆ. ಇದಕ್ಕಾಗಿ ನೀವು ಸೈನಸ್ ಪ್ರಾಬ್ಲಮ್ ಇದ್ದವರು ಅಂದರೆ ಆ್ಯಕ್ಚುಲಿ ಮಾಡಲೇಬೇಕು. ಅಂದರೆ ಸೈನಸ್ ಪ್ರಾಬ್ಲಮ್ ಇದ್ದವರು ಮಾತ್ರ ಅಲ್ಲ, ಎಲ್ಲರೂ ಮಾಡಿದ್ರು ಒಳ್ಳೆಯದು. ಯಾಕೆ ಗೊತ್ತಾ? ನಮ್ಮ ಬಾಡಿಯ ಹೀಟ್ ಮತ್ತು ಕೋಲ್ಡನ್ನು ಕಾಪಾಡೋದು ಇದು. ಲೆಫ್ಟ್ ಮೂಗರಲ್ಲಿ ನಮ್ಮ ಬಾಡಿಯನ್ನು ಕೋಲ್ಡ್ ಮಾಡ್ತದೆ, ರೈಟ್ ಮೂಗು ನಮ್ಮ ಬಾಡಿ ಹೀಟ್ ಮಾಡ್ತದೆ. ನಿಮಗೆ ಚಿಕ್ಕ ಇರುವಾಗ ಅಮ್ಮ ಹೊಟ್ಟೆ ನೋವು ಆದರೆ ಮಗು ನೀನು ಈ ರೀತಿ ಮಲಗು ಅಂತ ಹೇಳ್ತಾರೆ. ರೈಟ್ ಮೂಗು ಮೇಲ್ಗಡೆ ಬಿದ್ದು ಮಲಗು, ಆಗ ಜೀರ್ಣಶಕ್ತಿ ಜಾಸ್ತಿ ಆಗ್ತದೆ ಅಂತ ಹೇಳಿ. ಯಾವಾಗ ನಾವು ಜೀರ್ಣಶಕ್ತಿ ಆಗಬೇಕಾದ್ರೆ ರೈಟ್ ಮೂಗ ರೈಟ್ ಸೈಡ್ ಲೆಫ್ಟ್ ಸೈಡಿಗೆ ಇದು ಮಾಡಿ ಮಲಗಬೇಕು. ನಮ್ಮ ಬಾಡಿ ಈಗ ಹೀಟ್ ಆಗಿದೆ, ಬಾಡಿ ತುಂಬ ಹೀಟ್ ಆಗಿದೆ. ಹಾಗೆ ನಾವು ಹೀಟ್ ಆದಾಗ ನಮ್ಮ ಬಾಡಿಯನ್ನು ಈ ರೀತಿ ಮಲಗಬೇಕು. ಆಗ ಲೆಫ್ಟ್ ಮೂಗಲ್ಲಿ ಜಾಸ್ತಿ ಆಗ್ತದೆ. ನಮ್ಮ ನೋಸ್ ಯಾವಾಗಲೂ ಪ್ರತಿ ಎವ್ರಿ ಟೈಮ್ ಎವ್ರಿ ಮಿನಿಟಿಗೆ ನಮ್ಮ ಬಾಡಿ ಟೆಂಪರೇಚರ್ ಮೇಲೆ ಅದು ಅನುಗುಣವಾಗಿ ಉಸಿರಾಡ್ತದೆ. ಅವು ಬೇಕಿದ್ರೆ ಲೆಫ್ಟಲ್ಲಿ ಆಡ್ತದೆ, ರೈಟಲ್ಲಿ ಬೇಕು. ನಮಗೆ ಬಾಡಿ ಹೀಟ್ ಆದರೆ ಲೆಫ್ಟಲ್ಲಿ ತೆಗಿತದೆ, ಬಾಡಿ ಕೋಲ್ಡ್ ಆದರೆ ರೈಟಲ್ಲಿ ತೆಗಿತದೆ. ಆ ರೀತಿ ಒಂದು ವೇಳೆಗೆ ಹೆಚ್ಚು ಕಡಿಮೆ ಆದಾಗ ನಾವು ಆಸ್ಪತ್ರೆ ಡಾಕ್ಟರ್ ಹತ್ರಕ್ಕೆ ಹೋಗಿ ಇದು ಮಾಡ್ತೀವಿ. ಮುಂಚೆ ನಾವು ಟ್ರೀಟ್ಮೆಂಟ್ ಕೊಡ್ತಿದ್ರು, ಯಾವುದು ಆಯುರ್ವೇದಿಕ್ ಅವರು ಟ್ರೀಟ್ಮೆಂಟ್ ಕೊಡ್ತಿದ್ರು. ಯಾವಾಗಲೂ ಇದು ಮಾಡುವಾಗ ಏನು ಗೊತ್ತಾ, ಯಾವಾಗಲೂ ಟ್ರೀಟ್ಮೆಂಟ್ ಮಾಡುವಾಗ ನಮಗೆ 3 ದಿವಸ ಮೆಡಿಸಿನ್ ಕೊಡು, ನಾವು ಲೆಫ್ಟಲ್ಲಿ ಇನ್ಹೇಲ್ ಮಾಡಿದಾಗ ನಾವು ಪಿತ್ತವಾತ, ಈ ಕಫ ಪಿತ್ತವಾತಕ್ಕೆ 3 ದಿವಸ ನಾವು ಮೆಡಿಸಿನ್ ಕೊಡ್ತಿದ್ವು. ಅದೇ ರೀತಿ ಅದೇ ಮೆಥಡಲ್ಲಿ ನಾವೀಗ ಈ ನಮ್ಮದು ಸೈನಸ್ಸಿಗಾಗಿ ಎಲ್ಲ ಆಸನ ಮತ್ತು ಪ್ರಾಣಾಯಾಮ ಎಲ್ಲ ಮಾಡಿ, ನೀವು ಇನ್ನೂ ಸಹ ಈ ಪ್ರಾಣಾಯಾಮ ಮಾಡಿ, ಇನ್ನು ಬೇರೆ ಎಲ್ಲ ಆಸನ ಎಲ್ಲ ತೋರಿಸ್ತೀನಿ. ಆಡ ಸರಿಯಾ? ಈಗ ಬಾಲಾಸನ. ಫಸ್ಟ್ ವಜ್ರಾಸನದಲ್ಲಿ ವಜ್ರಾಸನ ಮಾಡಿ ಸ್ವಲ್ಪ ಚಿನ್ಮುದ್ರೆ ಹಾಕಿ ಸ್ವಲ್ಪ ಕ್ಲೋಸ್ ಮಾಡಿ ಬ್ರೀತಿಂಗ್ ನಿಧಾನವಾಗಿ, ಅಂದರೆ ಮನಸ್ಸು ಸ್ವಲ್ಪ ಝೀರೋ ಝೀರೋ ರೀತಿಗೆ ಬರಬೇಕು, ಕಾಮ್ ಬರಬೇಕು. ನೀವೆಲ್ಲ ಬ್ಯುಸಿ ಬ್ಯುಸಿಯಾಗಿ ಬರ್ತೀರಿ. ಈಗ ಕಾಮ್ ಆದ ನಾಲ್ಕೈದು ಡೀಪ್ ಆದ ಬ್ರೀತ್ ಉಸಿರಾಡಿ. ಈಗ ರಿಲ್ಯಾಕ್ಸ್ ಆದ ನಂತರ ನೆಕ್ಸ್ಟ್ ನಿಮ್ಮದು ಬಾಲಾಸನಕ್ಕೆ ಬನ್ನಿ. ಬಾಲಾಸನಕ್ಕೆ ಬರುವಾಗ ನೋಡಿ, ಕಾಲು ಸ್ವಲ್ಪ ಅಗಲ ಮಾಡಿ, ಅಲ್ಲಿಂದಲೇ ಸ್ವಲ್ಪ ಉಸಿರನ್ನು ಎಕ್ಸೇಲ್ ಮಾಡ್ತಾ ಉಸಿರು ಪೂರ್ತಿ ಬಿಡಬೇಕು. ಈ ರೀತಿ. ನೆಕ್ಸ್ಟ್ ನಿಮಗೆ ಮತ್ಸ್ಯಾಸನ ಮಾಡ್ಲಿಕ್ಕೆ ಆಗದಿದ್ರೆ ನೋಡಿ, ಮತ್ಸ್ಯಾಸನ ಸಹ ಮಾಡ್ಬೋದು. ಇಲ್ಲಾಂದ್ರೆ ಮತ್ಸ್ಯಾಸನ ಬದಲು ಈ ರೀತಿ ಮಾಡಿದ್ರೆ ಸಹ ಆಗ್ಬೋದು. ಯಾವುದೇ ಈ ರೀತಿ ಇದು ಮತ್ಸ್ಯಾಸನ ಬದಲಿ ನಿಮಗೆ ಸಾಧ್ಯವಾದರೆ ಈ ರೀತಿ ಸಹ ಆಗ್ಬೋದು. ಅದು ಪದ್ಮಾಸನ ಹಾಕಿ ಸಹ, ಪದ್ಮಾಸನ ಹಾಕಿ ಮತ್ಸ್ಯಾಸನ ಮಾಡ್ಬೋದು. ಈಗ ಈ ರೀತಿ ಪದ್ಮಾಸನ ಹಾಕಿ ಮತ್ಸ್ಯಾಸನ ಬ್ಯಾಕ್ ಸೈಡ್ ಬಂದು ಮಾಡ್ಬೋದು. ಈ ರೀತಿ ಮಾಡುವಾಗ ನೋಡಿ, ಪೂರ್ತಿ ನೋಡಿ, ಈ ರೀತಿ ಆಡಿ ಈ ರೀತಿ ಸಹ ಮತ್ಸ್ಯಾಸನ ಮಾಡ್ಬೋದು. ರಿಲ್ಯಾಕ್ಸ್, ಆರಾಮಾಗಿ ರಿಲ್ಯಾಕ್ಸ್ ಆಗಿ ಕಾಲು ಓಪನ್ ಮಾಡಿ ರಿಲ್ಯಾಕ್ಸ್. ಈಗ ಆಲಾಸನ ಮಾಡಿ. ಆಲಾಸನ ಮಾಡುವಾಗ ನೋಡಿ ಯಾವ ರೀತಿ ಮಾಡ್ಬೇಕಂದ್ರೆ, ಆಲಾಸನ ಆ ಗೋಡೆಗೆ ಟಚ್ ಆಗಿ ಕೂತ್ಕೊಳ್ಳಿ. ಗೋಡೆಗೆ ಟಚ್ ಆಗಿ ಕೂತ್ಕೊಂಡು ಅಲ್ಲಿಂದಲೇ ನೋಡಿ ಈ ರೀತಿ ಟಚ್ ಮಾಡಿ, ಆ ನಂತರ ಸ್ವಲ್ಪ ಸ್ವಲ್ಪ ಎಷ್ಟು ಸಾಧ್ಯ ಉಂಟೋ ಅಷ್ಟೇ ಹಿಂದೆ ಕೊಂಡೋಗಿ ನೋಡಿ, ಈ ಗೋಡೆ ಟಚ್ ಆಗಿ ಬರಲಿ. ಈ ರೀತಿ ಮಾಡಿ ಒಂದು ಕಾಲು, ಮತ್ತೆ ಸೆಕೆಂಡ್, ಆ ನಂತರ ಈಗ ನೋಡಿ ಒಂದು ಕಾಲು, ಆ ನಂತರ ರೈಟ್ ಲೆಗ್, ಆ ನಂತರ ನೋಡಿ ಎರಡೂ ಕಾಲನ್ನು ಈ ರೀತಿ ಮಾಡಿ ನಿಧಾನವಾಗಿ ಬನ್ನಿ. ಫೋರ್ಸಾಗಿ ಇದು ಮಾಡಲಿಕ್ಕೆ ಹೋಗಬೇಡಿ. ಈಗ ನೆಕ್ಸ್ಟ್ ಆಧೋಮುಖಾಸನ. ನೋಡಿ, ಗೋಡೆಗೆ ಟಚ್ ಮಾಡಿ ಎರಡು ಕಾಲನ್ನು ಪೂರ್ತಿ ಇಲ್ಲಿ ಉಸಿರಾಡ್ತಾ ಇರ್ಬೇಕು. ಪೂರ್ತಿ ಎಕ್ಸೇಲ್ ಮಾಡಿ ಉಸಿರಾಡ್ತಾ ಇರ್ಬೇಕು ನಿಧಾನಗತಿಯಲ್ಲಿ. ಇದು ಆಧೋಮುಖಾಸನ. ಮತ್ತು ನೆಕ್ಸ್ಟ್ ಭುಜಂಗಾಸನ. ನೋಡಿ, ಇದು ಪೂರ್ತಿ ಎಕ್ಸೇಲ್ ಆಗಿ ಇನ್ಹೇಲ್ ಮಾಡ್ತಾ ನೋಡಿ, ಇಷ್ಟು ಸಾಧ್ಯ ಉಂಟು ಅಷ್ಟೇ, ಸರ್ಕಸ್ ಎಲ್ಲ ಮಾಡ್ಲಿಕ್ಕೆ ಹೋಗಬೇಡಿ. ನೋಡಿ, ಈ ರೀತಿ ರಿಲ್ಯಾಕ್ಸ್ ರಿಲ್ಯಾಕ್ಸ್ ಮಾಡಿ. ಈಗ ನೆಕ್ಸ್ಟ್ ಇದು ಸೇತು ಬಂಧ ಆಸನ. ಅದು ಸಹ ಗೋಡೆ ಟಚ್ ಮಾಡಿ, ಕಾಲು ನೋಡಿ ಪೂರ್ತಿ ಗೋಡೆ ಟಚ್ ಮಾಡಿ ನೋಡಿ, ಅಲ್ಲಿಂದಲೇ ನೋಡಿ, ಅಲ್ಲಿಂದಲೇ ಪೂರ್ತಿ ಎತ್ತಿ ಕಾಲರ್ ಬೋನ್ ತಾಗಿಸ್ಬೇಕು ನೆಕ್. ನೋಡಿ, ಇಲ್ಲಿ ನಿಧಾನ ಉಸಿರಾಡ್ತಾ ಇರಿ, ನಿಧಾನಗತಿಯಲ್ಲಿ ಉಸಿರಾಡಿ. Okay, relax relax. ಸ್ವಲ್ಪ ಕಾಲನ್ನು ಇಲ್ಲಿ ತಿರ್ಕೊಳ್ಳಿ, ಪೇಯ್ನ್ ಆಗುದಂದ್ರೆ. ಓಕೆ, ಆನಂತರ ನೆಕ್ಸ್ಟ್ ಸೇತು ಬಂಧಾಸನ ಆಯಿತು. ಈಗ ನಿಮ್ಮ ನೋಡಿ, ಈಗ ನೋಸ್ ಕ್ಲೀನಿಂಗ್ ನೋಡಿ, ಅಂದರೆ ಅನುಲೋಮ ವಿಲೋಮ ಮಾಡಬೇಕು ನೋಡಿ. ಯಾಕೆ ನಾನು ಸೌಂಡ್ ಬರಿಸೋದಿಲ್ಲ, ಸೌಂಡ್ಲೆಸ್ ಬ್ರೀತಿಂಗ್ ಮಾಡ್ಬೋದು, ಅಂದರೆ ನಿಮ್ಗೆ ಗೊತ್ತಾಗಬೇಕಂದ್ರೆ ನಾನು ಸೌಂಡ್ ಬಾರಿಸೋದು. ಈಗ ಅದು ಅನುಲೋಮ ವಿಲೋಮ ಆಯಿತು. ಈಗ ಕಪಾಲಭಾತಿ ಪ್ರಾಣಾಯಾಮ ಮಾಡಿ ನೋಡಿ. ಇದು ಈಗಿನ ಯುವಕರಿಗೆ ಸಹ ಒಳ್ಳೇದು. ಯಾಕೆ ಗೊತ್ತಾ, ಹೃದಯ ಯಾವಾಗ ನಿಲ್ತದೆ ಗೊತ್ತಿಲ್ಲ. ಯಾಕೆ ನಿಲ್ಲುವುದಂದರೆ ಎಕ್ಸೆಲ್ ಮಾಡುವ ವಿಧಾನ ಗೊತ್ತಿಲ್ಲ, ಉಸಿರಾಟದ ಕ್ರಿಯೆ ಯಾರಿಗೂ ಗೊತ್ತಿಲ್ಲ, ಉಸಿರಾಟ ಯಾವ ರೀತಿ ಮಾಡುವುದಂತೇಳಿ. ಅದಕ್ಕಾಗಿ ಕಪಾಲಭಾತಿ ಮಾಡಿ ನೋಡಿ. ಈ ರೀತಿ ಒಂದು 9 ಬಾರಿ ಮಾಡಿ. ಮತ್ತು ಆನಂತರ ನಿಮಗೆ ಕಪಾಲಭಾತಿ ಇದು ನಿಮಗೆ ನೋಸ್ ಪೂರ್ತಿ, ಬೈ ಪೂರ್ತಿ ಎಲ್ಲ ಎಕ್ಸೇಲ್ ಆಗಬೇಕು. ಈಗ ಸುಖಾಸನದಲ್ಲಿ ಕೂತ್ಕೊಂಡು ಓಂಕಾರ ಮಾಡಿ. ಓಂಕಾರ ಮಾಡುವಾಗ ಒಂದು ಯೋಚನೆ ಮಾಡಿ, ಒಂದು ತೊಟ್ಟು ಉಸಿರು ಮಾತ್ರ ಒಳಗಡೆ ಇಟ್ಕೊಳ್ಬೇಡಿ. ಯಾವುದಕ್ಕೂ ನೀವು ಇದು ಮಾಡಿ, ಆದರೆ ಕಂಜೂಸ್ತನ ಮಾಡಿ, ಉಸಿರಿನ ಬಗ್ಗೆ ಕಂಜೂಸ್ ಮಾಡಲಿಕ್ಕೆ ಹೋಗಬೇಡಿ. ಯಾಕಂದರೆ ಪೂರ್ತಿ ಸಂಪೂರ್ಣವಾಗಿ ಎಕ್ಸೇಲ್ ಆಗಿ ಒಂದು ತೊಟ್ಟು ಉಸಿರು ಬೇಡ. ಹೋದರೆ ಹೋಗಲಿ ಅಷ್ಟೇ, ದೇವರ ಪಾದಕ್ಕೆ ಹೋಗುವ, ಗೋವಿಂದರಿ ಗೋವಿಂದ ಅಂತ ಹೇಳಿ ಹೋಗುವ, ಅದಕ್ಕೇನು ತೊಂದರೆ ಇಲ್ಲ. ಇರುವಾಗ ನಾವು ಚೆನ್ನಾಗಿರುವ ಅಂತೇಳಿ ಒಂದು ಇದರಲ್ಲಿ ಮಾಡಿ. ಒಂದು ಯಾಕೊತ್ತಾ, ಉಸಿರು ಎಕ್ಸೇಲ್ ಮಾಡುವಾಗ ದೇವರ ಸ್ಮರಣೆ ಮಾಡ್ತಾ ಪೂರ್ತಿ ಹೊರಗೆ ಹಾಕಿ, ಒಂದು ಒಳಗಡೆ ಒಂದು ಸ್ವಲ್ಪ ಸಹ ಕಸ್ಮಲ ಇಡಬಾರ್ದು, ಎಲ್ಲ ಹೊರಗಡೆ ಹಾಕಿ. ಗೋವಿಂದ ಅಂದರೆ ಗೋವಿಂದ ಪೂರ್ತಿ.
ಒಂದು ತೊಟ್ಟು ಉಸಿರು ಇಲ್ಲದೆ ನಾಮಸ್ಮರಣೆಯಿಂದಲೇ ಪೂರ್ತಿ ಹೊರಗೆ ಹೋಗಲಿ. ಆಗ ಏನಾಗ್ತದೆ ಗೊತ್ತಾ? ಬರುವ ಗಾಳಿ ಆಮ್ಲಜನಕ ಚೆನ್ನಾಗಿ ಅದಕ್ಕೆ ಬೇಕಾದಷ್ಟು ಆಮ್ಲಜನಕ ಅದೇ ಹೀರ್ಕೊಳ್ಬೇಕು, ನೀವು ಹೀರ್ಕೊಳ್ಬೇಕು ಹೋಗಬೇಡಿ. ಆಗ ತನ್ನಷ್ಟಕ್ಕೆ ಆಮ್ಲಜನಕ ಹೀರ್ಕೊಂಡಾಗ ನಿಮ್ಗೆ ಆ ದೇಹದ ಖುಷಿ, ಸಂತೋಷ ಯಾವುದ್ರಲ್ಲಿ ಯಾವ ನಮ್ಗೆ ಹಣ ಇದ್ರೂ ಸಹ ಸಿಗೋಲ್ಲ, ಎಲ್ಲ ಖುಷಿ ಇದರಲ್ಲಿ ಇದೆ. ಸಂಪತ್ತು ಸಹ ಬೇಡ, ಏನು ಬೇಡ, ಇದರಷ್ಟು ಖುಷಿ ಯಾವುದಿಲ್ಲ. ನಿಮ್ಮ ಆರೋಗ್ಯದಷ್ಟು ಸಂಪತ್ತಿಲ್ಲ, ಆರೋಗ್ಯದ ದೊಡ್ಡಷ್ಟಿಗೆ ಏನಿಲ್ಲ. ಅದಕ್ಕಾಗಿ ಇದೊಂದು ನೀವು ನೋಡಿ, ಈ ರೀತಿ ಮಾಡಿ ನೋಡಿ. ಫಸ್ಟ್ ಉಸಿರಾಡಿ, ಉಸಿರು ಓ ಪೂರ್ತಿ ಇನ್ನೇನು ಮಾಡಿ, ಅದರಷ್ಟಕ್ಕೆ ಬರಬೇಕು.